ಎಷ್ಟು ವರ್ಷದಿಂದ ಇದೆ, ಏನು ಅವರು ಹದಿನಾರರಾಗ ಏನು ಹದಿನಾರರಿಂದ ಹೇಳ್ತಾರೆ ಇಲ್ಲಿ. ಬಟ್ ಅದಕ್ಕಿಂತ ಮುಂಚೆನೂ ಅವರ ಬಿಲ್ಡಿಂಗ್ ಪರ್ಮಿಷನ್ ಏನು ತೊಗೊಂಡಾರು, ಇವತ್ತು ಅಲ್ಲಿ ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೈತಿ, ಹದಿನೈದರಿಂದ ಈ ಕಡೆ ಏನು ಡೆವಲಪ್ ಆಗೈತಿ ಅದನ್ನ ತೋರಿಸೇ ಇಲ್ಲ ಅವ್ರು. ಹಳಿದು ಒಂದು ಟ್ಯಾಕ್ಸ್ ತುಂಬೋದು, ಅಲ್ಲೇ ಅದನ್ನ ಮರ್ಜ್ ಮಾಡೋದು, ಈ ರೀತಿ ಮಾಡ್ಕೋತ ಬಂದಾರೆ. ಇದ್ರಾಗ ಅವ್ಯವಹಾರ ಎಷ್ಟಾಗೈತಪ್ಪ ಅಂದ್ರೆ ಇವತ್ತು ಕಮಿಷನರ್ ಮೇಡಮ್ ಅವ್ರ ಇದ್ರಾಗ ಇದು ಇರ್ತದೆ, ಆರ್ಡ್ರು ಮಾಡ್ಯಾರ ಅವ್ರು ಮೋಸ್ಟ್ಲಿ ಕಮಿಷನರ್ ಮೇಡಮ್ ಅವ್ರು. ಎಷ್ಟು ತುಂಬಬೇಕಂತ ಆರ್ಡ್ರ್ ಮಾಡ್ಯಾರಿ, ಏನು ಮಾಡ್ಯಾರಿ ಡೀಟೇಲ್ಸ್ ಹೇಳ್ರಿ. ಯಾಕಂದ್ರೆ ನಾಲ್ಕು ಕೋಟಿ ಮೇಲೆ ಚಿಲ್ಲರ್ ಮಹಾನಗರಕ್ಕೆ ಆಸ್ತಿ ಹಾಳಾಗಿತ್ತು ಲಾಸ್ಟ್ ಟೈಮ್ ಇದು ವಿಷಯ ಬಂದಿತ್ತು. ಬಟ್ ಏನಾಗಿತ್ತು ಅವಾಗ ರೆಕಾರ್ಡಿಂಗ್ ಆಗಿಲ್ಲ ಅಂತೇಳಿ ಇದನ್ನೆಲ್ಲ ಈ ಇದ್ರೊಳಗೆ ಅರ್ಧಂಬರ್ಧ ಆಗಿತ್ತು, ಅದು ಮಧ್ಯಾಹ್ನ ನಂತರ ಬಂದಿತ್ತು. ಇದು ಮೀಡಿಯಾದವ್ರಿಗೆ ಮೊದಲು ನಾನು ಧನ್ಯವಾದ ಹೇಳ್ತೀನಿ, ಯಾಕಂದ್ರೆ ಅವರು ಇದನ್ನು ಭಾಳ ಬೆಳಕಿಗೆ ತಂದರು. ಅದ್ರ ಹಿಂದೆ ಭಾಳಷ್ಟು ಮಂದಿ ಮೀಡಿಯಾದವರು ಬೆನ್ನತ್ತಾರೆ ಅದಕ್ಕೆ. ಅದಕ್ಕೆ ನಾವು ಒಂದು ಡೀಟೇಲ್ಸ್ ಇಲ್ಲಿ ಮಹಾನಗರ ಇದ್ರಾಗ ಯಾರ ಅಧಿಕಾರಿಗಳು ಇದ್ದರು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಎನ್ಕ್ವೈರಿ ಆಗ್ಬೇಕಾಕೈತಿ. ಇದನ್ನ ಅವತ್ತೇ ಹೇಳಿ ನಮ್ಮ ಕೊನೆ ಇದ್ರಾಗ ತೊಗೊಂಡಾಗ ಕಮಿಟಿಯಾಗ ಇದೊಂದು ಹೈ ಪ್ರೊಫೈಲ್ ಕೇಸ್ ಅದ, ಇದು ನಾಳೆ ಇದಕ್ಕೆ ಇದಕ್ಕೆ ಹೋಗೋದ ಲೋಕಾಯುಕ್ತಕ್ಕೆ, ಇದನ್ನ ಸರಿಯಾಗಿ ಇದನ್ನ ಮಾಡ್ರಿ ಅಂತ ಹೇಳಿದ್ವಿ. ಕಮಿಷನರಲ್ಲಿಯೂ ಒಂದು ಆದೇಶ ಆಗೈತಿ. ಅದು ಏನಾಗೈತಿ ಸ್ವಲ್ಪ ವಿವರಣೆ ಹೇಳಿದ್ರೆ ಅದ್ರ ಮೇಲೆ ನಾವು ಮಾತಾಡ್ತೀವಿ.
ಈಗ ಏಳು ಕೋಟಿ
ಸರ್, ಇದು ವೇಗಾ ಫನ್ ಮೊಬೈಲ್ ಪ್ರೈವೇಟ್ ಲಿಮಿಟೆಡ್ ಇವ್ರ ಬಗ್ಗೆ ಸರ್ ಪ್ರಕರಣಕ್ಕೆ ಪ್ರಕರಣ ಬೆಳಕಿಗೆ ಬಂದ ನಂತರ ಸರ್ ನಾವು ಆ, ನಮ್ಮಿಂದ ಏನು ಮಾಡ್ತೀವಿ ಸರ್, ರೀ ಮೆಜರ್ಮೆಂಟ್ ಮಾಡ್ಕೊಂಡು ಬರ್ರಿ ಅಂತ ಹೇಳ್ಬಿಟ್ಟು concern R O A R O ಆಮೇಲೆ ಅಲ್ಲಿ ಅಲ್ಲಿ ಬರುವಂಥ ಇಂಜಿನಿಯರ್ಸ್ ಎಲ್ರಿಗೂ ಕೂಡಿ ಒಂದು ಟೀಮ್ ಮಾಡಿ ನೀವು ರೀಮೆಜರ್ಮೆಂಟ್ ಮಾಡ್ಕೊಂಡು ಬರ್ರಿ ಅಂತ ಕಳಿಸಿದ್ವಿ ಸರ್. ಅದ್ರ ಪ್ರಕಾರ ಅವ್ರು ನಮಗೆ ರೀಮೆಜರ್ಮೆಂಟ್ ಮಾಡ್ಕೊಂಡು ಬಂದ್ರು ಸರ್. ರೀಮೆಜರ್ಮೆಂಟ್ ಮಾಡ್ಕೊಂಡು ಬಂದ ನಂತರ ಸರ್ ಆಯುಕ್ತರ ವಿಚ ನ್ಯಾಯಾಲಯದಲ್ಲಿ ಇದು ವಿಚಾರಣೆ ನಡೀತು ಸರ್. ವಿಚಾರಣೆ ನಡೆದಾಗ ಅವರು ಅವ್ರದ್ದು ಕಂಟೆನ್ಷನ್ ನಾವು ಅವಾಗಿಂದ ಇರಲಿಲ್ಲ, ಇಲ್ಲಿ ಟೂ ತೌಸಂಡ್ ಫೈವ್ ಇಂದ ಎಲ್ಲ ಟೂ ತೌಸಂಡ್ ಸೆವೆಂಟೀನ್ ಇಂದ ಇದ್ದೀವಿ, ಆ ರೀತಿ ಈ ರೀತಿ ಅಂತ ಇತ್ತು ಸರ್. ಅದನ್ನೆಲ್ಲ ಕೂಲಂಕುಷವಾಗಿ ಕಮಿಷನರ್ ಮೇಡಮ್ ಅವರ ನ್ಯಾಯಾಲಯದಲ್ಲಿ ಪರಿಶೀಲನೆ ಮಾಡ್ಲಾಯ್ತು ಸರ್. ಅಲ್ಲಿ ಸುಮಾರು ಮೂರರಿಂದ ನಾಲ್ಕು ಹಿಯರಿಂಗ್ನು ಮಾಡಿದ್ರು ಸರ್ ಮೇಡಮ್ ಅವರು. ಆ ಹಿಯರಿಂಗ್ ಒಳಗಡೆ ಎಲ್ಲ ದಾಖಲೆಗಳನ್ನು ನಾವು ಇದನ್ನ ಮಾಡಿದ್ವಿ ಸರ್, ವೆರಿಫೈ ಮಾಡಿದ್ವಿ ಸರ್. ವೆರಿಫೈ ಮಾಡಿಬಿಟ್ಟು ಸರ್ ಮೇಡಮ್ ಅವರು ಒಂದು ಆರ್ಡರ್ ಮಾಡ್ತಾರೆ ಸರ್. ಏನಂತ ಹೇಳ್ಬಿಟ್ಟು ಕಾರ್ಪೊರೇಷನ್ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಕಲಂ ಒನ್ ಒನ್ ಟೂ ಸಿ ರೆಡಿಯಲ್ಲಿ ನಾವು first sir one one two A ಒಳಗಡೆ ಮರು ಅಳತೆ ಅಂದ್ರೆ ರೀಮೆಜರ್ಮೆಂಟ್ ಹಾಕಿದ್ವಿ ಸರ್. ಆಮೇಲೆ one one two A six ಒಳಗಡೆ ಸದರಿ ಆಕ್ಷೇಪಣೆ ಅವರು ನಮಗೆ ಹಾಕಿದ್ರು ಸರ್. ನಾವು ನಾವು ನೀವೇನ್ ರೀಮೆಜರ್ಮೆಂಟ್ ಮಾಡಿರಿ, ನಿಮ್ಮ ರೀಮೆಜರ್ಮೆಂಟ್ಗೆ ಮತ್ತೆ ನಿಮ್ಮ ಇದಕ್ಕೆ ನಾವು ಬಂದಿದ್ರಲ್ಲ, ಸೊ ನೀವು ನಮ್ಮ ಹಿಯರಿಂಗ್ ಮಾಡ್ರಿ ಅಂತ ಹೇಳಿ ಅವ್ರು ನಮ್ಮ ಕಮಿಷನರ್ ಮೇಡಮ್ ಅವ್ರ ಕೋರ್ಟ್ಗೆ ಹಿಯರಿಂಗ್ ಬರ್ತಾರೆ ಸರ್. ಹಿಯರಿಂಗ್ ಬಂದ ನಂತರ sir under section one one two A seven ಪ್ರಕಾರ ಆಯುಕ್ತರು ಏನ್ ಮಾಡ್ತಾರೆ ಸರ್, ನ್ಯಾಯಾಲಯದಲ್ಲಿ ಮೂವತ್ತೊಂದು ಒಂದು ಹದಿನೈದು ನಾಲ್ಕು ಇಪ್ಪತ್ತೊಂದು ನಾಲ್ಕರಂದು ವಿಚಾರಣೆ ಮಾಡ್ತಾರೆ ಸರ್. ಎಲ್ಲ ಕೂಲಂಕುಷವಾಗಿ ಎಲ್ಲ ದಾಖಲೆಗಳನ್ನು ವೆರಿಫೈ ಮಾಡಿದ ನಂತರ ಸರ್, ಅವರು ಇರುವಂತಹ ದಾಖಲೆಗಳು ದಾಖಲೆಗಳಲ್ಲಿ ಸರ್ ಮೂವತ್ತೊಂದು ಎಂಟು ಎರಡ್ ಸಾವಿರದ ಎರಡಕ್ಕೆ ಅವರು ವೇಗಾ ಸಾರಿ ಬೆಮ್ಕೋದಿಂದ ವೇಗಾ ಫನ್ ಮೊಬೈಲ್ಗೆ ಲೀಸ್ ಡೀಡ್ ಒಪ್ಪಂದ ಮಾಡಿರ್ತಾರೆ ಸರ್. ಇದು ಅವಾಗ ಓಪನ್ ಲ್ಯಾಂಡ್ ಆಗಿರ್ತದೆ ಸರ್. ಅದರ ನಂತರ ಅವರು ಎರಡು ಪಿ I ಡಿಸ್ಗಳು ಬರ್ತಾವೆ ಸರ್. ಆ ಪಿ I D number ಒಳಗಡೆ ten twelve two thousand two ಒಳಗಡೆ ಸೊ ಅಂಡ್ ಸೋ ನಂಬರ್ ಕೆಳಗಡೆ ಸರ್ ಅವರು ಕಟ್ಟಡ ಪರವಾನಗಿ ಪತ್ರವನ್ನು ಪಡೆದಿರ್ತಾರೆ ಸರ್. ಸೊ ಆ ರೀತಿ ಸರ್ ನಾವೆಲ್ಲ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡಿ ಆಮೇಲೆ ಅದರಲ್ಲಿ ವೇಗಾ ಫನ್ ಮೊಬೈಲ್ ಎರಡು ಪಿ I ಡಿಗಳಿದ್ದಾವೆ ಸರ್. ಮತ್ತೊಂದು P I D number sir ಇವರು two thousand seventeen sixteen seventeen ಒಳಗಡೆ ಪರ್ಮಿಷನ್ ತಗೊಂಡಿರ್ತಾರೆ ಸರ್. ಸೊ ಇದು ಈ ಪ್ರಕರಣ ತನಿ ಮುಂದುವರೆದು ಸದರಿ ಆಸ್ತಿ ತೆರಿಗೆಯಲ್ಲಿ ವ್ಯತ್ಯಾಸ ಇವೇಜನ್ ಆಗಿದೆ ಅಂತ ಹೇಳಿ ಕಂಡು ಬಂದಿದ್ದರಿಂದ ಸರ್ ತನಿಖೆ ಕೈಗೊಂಡಿದ್ದು ಭೌತಿಕ ಕಟ್ಟಡದಲ್ಲಿ ಹಾಗೂ ಇರುವಂತಹ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿರುವಂತದ್ದು ಹಾಗೂ ಭೌತಿಕ ಕಟ್ಟಡ ಅಲ್ಲಿ ಏನ್ ಎಕ್ಸಿಸ್ಟೆನ್ಸ್ ಇದೆ ಅದರಲ್ಲಿ ಚೇಂಜಸ್ ಇದೆ. ಮತ್ತು ಅವರು ಇಷ್ಟು ದಿವಸ ನಮ್ಗೆ ಏನ್ ಟ್ಯಾಕ್ಸ್ ತುಂಬ್ತಿದ್ರು ಸರ್ ಅದು ಕಡಿಮೆ ತುಂಬ್ತಿದ್ರು ಅವ್ರು. ಆಕ್ಚುಲಿ ಲೈಕ್ ಫಾರ್ ಎಕ್ಸಾಂಪಲ್ ಒಂದ್ ಸಾವಿರ ಸ್ಕ್ವೇರ್ ಫೀಟ್ ಪರ್ಮಿಷನ್ ಮತ್ತು ಒಂದ್ ಸಾವಿರ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಇದ್ರೆ ಅವ್ರು ನಮಗೆ ಕಟ್ತಾ ಇರೋದು ಕಡಿಮೆ ಕಟ್ತಿದ್ರು sir, two hundred square feet example sir ಇದು ಜಸ್ಟ್. ಸೊ ಅದ್ರ ಪ್ರಕಾರ ಬೇಸಿಸ್ ಅಲ್ಲಿ ನಾವು ಸರ್ ಅವ್ರು ಏನ್ ಹಿಂದೆ ನಮಗೆ ಕಟ್ಟಿದ್ದಾರೆ ಅದನ್ನೆಲ್ಲ ಡಿಡಕ್ಷನ್ ಮಾಡಿದ್ವಿ ಸರ್. ಅಂದ್ರೆ ಅವರು ಒಂದು ನಮಗೆ ಎವ್ರಿ ಇಯರ್ ಸರ್ ನಮಗೆ ಸರ್ ಮೂರ್ ಮೂವತ್ತಾರು ಸಾವಿರ, ಒಂದ್ ಲಕ್ಷ ಮೂವತ್ತು ಸಾವಿರ, ಒಂದ್ ಲಕ್ಷ ಹದಿನೈದು ಸಾವಿರ ಈ ರೀತಿ ನಮಗೆ ಟ್ಯಾಕ್ಸ್ ತುಂಬಿದ್ರು ಸರ್. ಅದೆಲ್ಲ ಅವರಿಗೆ ಟ್ಯಾಕ್ಸ್ ಅವ್ರು ಜಾಸ್ತಿ ಅಂದ್ರೆ ನಮಗೆ ತುಂಬಿದಿದ್ರೆ ನಾವು ಈಗ ಏನ್ ಕ್ಯಾಲ್ಕುಲೇಷನ್ ಮಾಡಿದ್ವಿ ಅದ್ರೊಳಗೆ ಡಿಡಕ್ಷನ್ ಮಾಡಿ ಅವರಿಗೆ ಹೊಸ ಟ್ಯಾಕ್ಸ್ ಅನ್ನ ನಾವು ಕೊಟ್ಟಿದ್ದೀವಿ ಸರ್. ಅದೇ ಪ್ರಕಾರ sir P I D number four seven zero eight ಟೂಗೆ ನಾವು six lakh sixty eight six crore sixty eight lakh twenty thousand eleven hundred rupees ಕೊಟ್ಟಿದ್ದೀವಿ ಸರ್. ಮತ್ತೊಂದು P I D number eight three one five ಏಟ್ಗೆ forty lakh forty six thousand five sixty seven ಕೊಟ್ಟಿದ್ದೀವಿ ಸರ್. ಒಟ್ಟು ಏಳು ಕೋಟಿ ಎಂಟು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ಇದು ಚ ಇದು ಚಲನ್ ಮಾಡಿ ಅವರಿಗೆ ನಾವು ಸರ್ವ್ ಮಾಡಿದ್ದೇವೆ ಸರ್. ಇದು ಮಾಡಿದ್ದು ಸರ್ ನಾವು ದಿನಾಂಕ ಇಪ್ಪತ್ತೈದು ನಾಲ್ಕಕ್ಕೆ ನಮ್ದು ಕೊನೆ ಹಿಯರಿಂಗ್ ಆದ ನಂತರ ನಾವು ಮಾಡಿದ್ದೀವಿ ಸರ್.
ಅಲ್ಲ ಪೂಜ್ಯ ಒಂದ ಮಿನಿಟ್ ಮೇಡಮ್ ಅವ್ರ, ಇದ್ರೊಳಗೆ ನೀವೊಂದು ಈಗೇನು ಹಿಯರಿಂಗ್ ನಡೆದದ, ಕೇಸ್ ನಡೆದದ, ಇದಕ್ಕಿಂತ ಮೊದಲೊಂದು ಅವರಿಗೆ ಇದನ್ನು ಕೊಟ್ಟಿರಲ್ಲ, ಚಲನ ಆಯ್ತು ಇದಾಯ್ತು, ಇವು ಎರಡು ಪಿ ಐ ಡಿ ನಡಗಡೆ ಒಂದು ಎಸ್ಟಿಮೇಟೆಡ್ ಅಮೌಂಟ್ ನೀವು ಟ್ಯಾಕ್ಸ್ ಇದು ಮಾಡಿ ಅವ್ರಿಗೆ ಕೊಟ್ಟಿದ್ರಲ್ಲ, ಅದೇನೈತೆ ಹೇಳ್ರಿ ಮೊದಲು ಈ ಕೇಸ್ ಆಗೋಕ್ಕಿಂತ ಮುಂಚೆ.
ಸರ್ ಸರ್
P I D number Forty seven zero eighty two ಮತ್ತೊಂದು ಏಯ್ಟಿ ತ್ರೀ ಒನ್ ಫಿಫ್ಟೀನ್. ಇದ್ರಾಗ ಆ್ಯಕ್ಚುಯಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಏನಾಗಿತ್ತು, ಎಷ್ಟು ಟ್ಯಾಕ್ಸ್ ಕೊಟ್ಟಿದ್ರಿ, ಕೇಸ್ ನಡೀಕಿತ ಮೇಲೆ ಕೇಸ್ ನಡೆದಾದ್ಮೇಲೆ ನಾವು ಆ ಕೇಸ ಆರ್ಡ್ರ್ ಆದದಕ್ಕೆ ನಾವು ಆ್ಯಕ್ಸೆಪ್ಟ್ ಇದೀವಿ, ಅಭಿನಂದನೆ ಐತಿ. ಅದಕ್ಕಿಂತ ಮೊದಲು ಒಂದು ನೀವು ಇದು ಮಾಡಿ ಅದನ್ನು ಸ್ವಲ್ಪ ನೀವು ಡೀಟೇಲ್ಸ್ ಹೇಳಿ, ಯಾಕೆ ಯಾವ ಬೇಸಿಸ್ ಮೇಲೆ ಕೊಟ್ರಿ ಮತ್ತು ಇವತ್ತು ಯಾಕೆ ಇದು ನಾಲ್ಕು ಪಟ್ಟು ಹೆಚ್ಚಾತು?
ಸರ್, ಇದು ರೀಮೆಜರ್ಮೆಂಟ್ ಮಾಡಿದ್ದು ಸರ್. ರೀಮೆಜರ್ಮೆಂಟ್ ಎರಡು ಅವರು ನಮಗೆ ಕಟ್ಟಡ ಪರವಾನಗಿ ಪ್ರಕಾರ ಮಹಡಿ ಅಳತೆ ಹಾಗೂ ಕಟ್ಟಡದ ಪ್ರಕಾರ ಇರುವಂತದ್ದು ಬಿಲ್ಡಿಂಗ್, ಮರುಮಾಪನದಲ್ಲಿ ಇರುವಂತದ್ದು ಬಿಲ್ಡಿಂಗ್ ಸರ್. ವ್ಯತ್ಯಾಸ ಎಷ್ಟಾಯ್ತು ಅನ್ನೋದು ಹೇಳ್ತೀನಿ ಸರ್. ಬಿಲ್ಡಿಂಗ್ ಪರ್ಮಿಷನ್ ಪ್ರಕಾರ ಸರ್ ಹದಿನಾರು ಸಾವಿರದ ಎರಡ್ನೂರ ಇಪ್ಪತ್ ಎರಡ್ನೂರ ಎಂಬತ್ನಾಲ್ಕು, ಅದರಲ್ಲೇ ಇದ್ದಿದ್ದು ಮೂವತ್ತಾರು ಸಾವಿರದ ಒಂದೂರ ಮೂವತ್ತೇಳು. ಸೊ ಅದು ಇದ್ರ ನಡುವಿನ ಡಿಫ್ರೆನ್ಸ್ ಸರ್ ಏನಾಯ್ತಂದ್ರೆ ಸರ್ ಇಪ್ಪತ್ತು ಸಾವಿರದ ಮೂವತ್ತ್ಮೂರು ಡಿಫ್ರೆನ್ಸ್ ಆಯ್ತು ಸರ್. ಇದು ಪ್ರತಿಯೊಂದು ಮಹಡಿಯಲ್ಲಿ ಆಗಿರ್ತದೆ ಸರ್. ಇದು ನಾನು ನೆಲ ಮಹಡಿದು ಹೇಳಿದೆ. ಸೊ ಇದೇ ರೀತಿ ಮೊದಲನೇ ಮಹಡಿ, ಎರಡನೇ ಮಹಡಿ, ಆ ರೀತಿ ಒಟ್ಟು ಸರ್ ಮೂರನೇ ಮಹಡಿ ಒಳಗಡೆ ನಮ್ದು ಈ ರೀತಿ ವ್ಯತ್ಯಾಸ ಆಗಿರ್ತದೆ ಸರ್. ಮತ್ತೊಂದು ಪಿ ಐ ಡಿ ಒಳಗನು ಸರ್ ನಮ್ದು ಪರ್ಮಿಷನ್ ಇರೋದು ಹದಿನೇಳು ಸಾವಿರದ ಐದುನೂರ ನಾಲ್ಕು, ಆದ್ರೆ ಅವರು ಮತ್ತೆ ಪರ್ಮಿಷನ್ ಬಿಟ್ಟು ಜಾಸ್ತಿ ಕಟ್ಟಿರೋದು ಎರಡ್ ಸಾವಿರದ ಮೂರ್ನೂರ ಅರವತ್ತೇಳು. ಸೊ ಇದು ಏನ್ ಜಾಸ್ತಿ ಆಗಿತ್ತಲ್ಲ ಸರ್, ಅದರ ಬೇಸಿಸ್ ಮೇಲೆ ನಾವು ಮತ್ತೆ ರೀಮೆಜರ್ಮೆಂಟ್ ಹಾಕಿದ ನಂತರ ಬಂದಿರುವಂತ ರಿಪೋರ್ಟ್. ಆ ರಿಪೋರ್ಟ್ ಪ್ರಕಾರ ಸರ್ ನಾವು ಫಸ್ಟ್ ಟೈಮ್ ಏನ್ ಮಾಡಿದ್ದೇವಿ, under section one one two five B ಕೆಳಗಡೆ ಯಾವುದು ಎಕ್ಸ್ಟೆಂಟ್ ಅಂದ್ರೆ ಒನ್ ಸಿಕ್ಸ್ ಅವ್ರದ್ದು ಪರ್ಮಿಷನ್ ಇತ್ತು one six two eight four, ಅವರು ಪರ್ಮಿಷನ್ ಬಿಟ್ಟು
One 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 B R one one A
five B sir,
five B. ಹಾಂ,
five B ಕೆಳಗಡೆ ಯಾವುದು ನಮ್ಗೆ ಈಗ ಜಾಸ್ತಿ ಆಗಿರ್ತದಲ್ಲ ಸರ್, ಅವ್ರದ್ದು ಬಿಲ್ಡಿಂಗ್ ಪರ್ಮಿಷನ್ ಬಿಟ್ಟು ಎಕ್ಸ್ಟ್ರಾ ಏನಾಗಿರ್ತದ ಅದಕ್ಕೆ ನಾವು ಡಬಲ್ ಟ್ಯಾಕ್ಸ್ ಹಾಕಿದ್ದೀವಿ ಸರ್. ಅದರ ಪ್ರಕಾರ ಸರ್ ನಾವು ದಿನಾಂಕ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷದ್ದು ಒಂದು ನಾವು ಅವರಿಗೆ ಚಲನ್ ಕೊಟ್ಟಿರ್ತೀವಿ ಸರ್.
ಅಲ್ಲ, ಅದಕ್ಕಿಂತ ಮೊದಲು ನೀವೇನು ಡಿಮಾಂಡ್ ನೋಟಿಸ್ ಕೊಟ್ಟಾರೆ ಅದನ್ನು ಮಾಹಿತಿ ಕೊಡ್ರಲ್ಲ. ಅದಕ್ಕಿಂತ ಮೊದಲು ಡಿಮಾಂಡ್ ನೋಟಿಸ್ ಎಷ್ಟು ಕೊಟ್ಟಿದ್ರಿ? ಯಾಕಂದ್ರೆ ಈಗ ಮೂರು ತಿಂಗಳ ಹಿಂದ್ಗಡೆ ಮೂರು ತಿಂಗಳ ಹಿಂದ್ಗಡೆ ತಾವು ಎಲ್ಲ ಸಿಬ್ಬಂದಿಗಳು ಕರ್ಕೊಂಡು ವಿಸಿಟ್ ಮಾಡಿರಿ, ಅವಾಗ ಒಂದು ಡಿಮಾಂಡ್ ನೋಟಿಸ್ ಬೇರೆ ಕೊಟ್ರಿ. ಅದಾದ ನಂತರ ಇವರು ಒನ್ ಒನ್ ಸಿ ಕೆಳಗಡೆ ಒಮ್ಮೆ ವೈಲೇಷನ್ ಆತಂದ್ರೆ ಇಡೀ ಎಂಟೈರ್ ಬಿಲ್ಡಿಂಗ್ಕನ್ನ ಡಬಲ್ ತೊಗೋಬೇಕತ್ತೈತಿ ಸಿ ಹೇಳ್ತದೆ. ಈಗ ಆ ಬೇಸಿಸ್ ಮೇಲೆ ಮೇಡಮ್ ಅವರು ಆದೇಶ ಮಾಡ್ಯಾರ.
ಸರ್.
ಮತ್ತು ಅವತ್ತಿನ ದಿವಸ ಅದು ವೈಲೇಷನ್ ಆದದ್ದು ಕಂಡು ಬಂದಾಗ ಒನ್ ಒನ್ ಸಿ ಯಾಕೆ ಅಪ್ಲೈ ಮಾಡಲಿಲ್ಲ ನೀವು?
ಸರ್ ಇದು ಟ್ಯಾಕ್ಸ್ ಚಲನ್ ಕೊಟ್ಟಿರುವಂತದ್ದು ಇವರು ಸರ್, ಬಿಲ್ ಕಲೆಕ್ಟರ್ ಕೊಟ್ಟಿರ್ ಆರ್ ಐ ಕೊಟ್ಟಿದ್ದಾರೆ ಸರ್.
ತಮ್ಮ ನಜರಿಗೆ ತಂದಿರಲಿಲ್ಲ ಅವತ್ತ. ತಾ
ಸರ್, ನನ್ನ ನನ್ನ ನಜರಿಗೆ ತಂದಿರಲಿಲ್ಲ ಸರ್.
ಅಲ್ಲ, ತಾವು ತಾವು ಕೂಡ ವಿಸಿಟ್ ಮಾಡಿದ್ದು ವಿಡಿಯೋ ಮತ್ತು ಪೇಪರ್ನಾಗ ಬಂದದ್ದು ಎಲ್ಲ ಇದೆ ಮೇಡಮ್.
ಅರೆ ಅಂದ್ರೆ ನಜರಿಗೆ ಅಂದ್ರೆ ಸರ್ ನಾವೇ ರೀ ಮೆಜರ್ಮೆಂಟಿಗೆ ಹಾಕಿದ್ದೇವೆ. ಹೌದು ಸರ್, ನಾನು ಕಮಿಷನರ್ ಮೇಡಮ್ ಕೂಡಿನೇ ವಿಸಿಟ್ ಮಾಡಿದ್ದೆ ಸರ್.
ಮತ್ತು ನಜರಿಗೆ ತಂದಿಲ್ಲ ಅಂತ ಹೇಳ್ತೀರಿ ಆರ್ ಐಗಳು.
ಸರ್, ತಾವೇನು ಹೇಳ್ತಾ ಇದ್ರಿ, ಈ ಆಕ್ಟ್ ಬೇಡ, ಈ ಆಕ್ಟ್ ಎದಕ್ಕೆ ಎದಕ್ಕಂದ್ರೆ ನಮ್ಗೆ ಅಲ್ಲಿನೂ ಪ್ರೊವಿಷನ್ ಇತ್ತು ಸರ್, ಅಲ್ಲಿನೂ ಪ್ರೊವಿಷನ್ ಇತ್ತು.
ಅಲ್ಲ ನೀವು
ಮತ್ತೆ ಅಲ್ಲಿ ಡಬಲ್ ಟ್ಯಾಕ್ಸ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಅಂತ ಹೇಳಿ, ಯಾವುದು ಅನಧಿಕೃತ ಬಿಲ್ಡಿಂಗ್ ಎಷ್ಟು ವೈಲೇಷನ್ ಆಗಿದೆ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಈಗ ನನಗೇನೆ ಪಾರ್ಟಿ ಮಾಡಿದ್ರು ಸರ್ ಮೇಡಮ್ ಅವರು. ನನಗನ ಪಾರ್ಟಿ ಮಾಡಿ ಅವರು ಇದು ಒನ್ ಒನ್ ಫೈವ್ ಬಿ ಒಳಗೆ ಬೇಡ, ಸಿ ಒಳಗಡೆ ಮಾಡೋಣ ಅಂತ ಹೇಳಿ ಮೇಡಮ್ ಅವ್ರು ಡಿಸಿಷನ್ ತಗೊಂಡು ಈಗ ಏಳು ಕೋಟಿ ಚಲನ್ ಕೊಟ್ಟಿದ್ದಾರೆ ಸರ್.
ಅಲ್ಲ, ಯಾಕೆ ಹೇಳ್ತೈತಿ ಮೇಡಮ್, ನೀವು ಒಮ್ಮೆ ಒಂದು ಬಿಲ್ಡಿಂಗ್ದಾಗ ವೈಲೇಷನ್ ಹತ್ತಾರ ಎಂಟೈರ್ ಬಿಲ್ಡಿಂಗ್ಕನ ನೀವು ಸಿ ಅಪ್ಲೈ ಮಾಡ್ಬೇಕಂತೇಳಿ. ಮತ್ತು ನೀವು ಯಾ ಇದ್ರೊಳಗೆ ಅದನ್ನ ಅವ್ರಿಗೆ ಡಿಮಾಂಡ್ ನೋಟಿಸ್ ಕೊಟ್ರಿ?
ಸರ್, ಒಂದು ಆಕ್ಟ್ ಸಿ ಒನ್
ಅಲ್ಲ ಅಲ್ಲ ಹಂಗಲ್ರಿ ನಾ ಅಲ್ಲ, ನೀವು ಹೇಳ್ಬಿಡ್ರಿ ಯಾಕೆ ಹಂಗೆ ಹೇಳ್ತೈತೋ ಇಲ್ಲ ಹೇಳ್ರಿ.
ಅವ್ರಿಗೆ ಆ್ಯಕ್ಟ್ ಗೊತ್ತಿದ್ದಿಲ್ಲ. ಅವ್ರದ್ದು ಏನು ಏನು ನಾಲೆಜ್ ಇರಬೇಕು.
ಎಂಟೈರ್ ಎಂಟೈರ್ ಪ್ರಿಮ್ಯಾಸಿಸ್ಕನ ನೀವು ಅಪ್ಲೈ ಮಾಡ್ಬೇಕಂತ ಹೇಳ್ತೈತೋ ಅಥವಾ ಏನು ವೈಲೇಷನ್ ಆಗೈತೆ ಅದು ಕಷ್ಟ ಮಾಡ್ಬೇಕಂತ ಹೇಳ್ತೈತೋ ಹೇಳ್ಬಿಡ್ರಿ.
ಸರ್, ಎರಡೂ ರೀತಿ ಪ್ರೊವಿಷನ್ ಇದೆ ಸರ್.
ಎರಡು ರೀತಿ ಪ್ರಯೋಜನ ಅದ.
Yes sir.
ಆ ರೆಕಾರ್ಡಿಂಗ್ ಆಗ್ಬೇಕ್ರಿ ಅದ. ಏನ್ರಿ ಮೇಡಮ್ ಅವ್ರ ರೆಕಾರ್ಡಿಂಗ್ ಐಕೈತೈತಿ, ಮನೆಗೆ ಇದು ಮಾಡ್ಬೇಡ್ರಿ.
ಅದು ರೆಕಾರ್ಡಿಂಗ್ ಮಾಡಿ ಚೋರಿ ಮಾಡೋದು ಬೇಡ ನೋಡ್ರಿ.
ಹಾಂ, ಅದು ಮತ್ತೆ ನಾವು ನಾಳೆ ಅದು ಇದಾಗೋದು ಅದು.
ಲಾಸ್ಟ್ ಟೈಮ್ ಕೌನ್ಸಿಲ್ ಮೀಟಿಂಗ್ ಒಳಗಿಂದ ರೆಕಾರ್ಡಿಂಗನ್ನು ಚೋರಿ ಆಗ್ಯಾವ.
ಹಾಂ, ಎಲ್ಲಿ ಹೇಳ್ತೈತ್ರಿ ಪ್ರಯೋಜನ? ಓನ್ಲಿ ಇದು ಇದಕ್ಕೆ ಕಷ್ಟ ಮಾಡ್ಬೇಕಂತ ಯಾ ಯಾವ ಆ್ಯಕ್ಟ್ ಪ್ರಕಾರ ಹೇಳ್ತೀರಿ? ಒನ್ ಒನ್ ಟೂ ಬಿ ಹೇಳ್ತೀರೇನ್ರಿ? ಇವ್ರ ಲಾಪ್ಸರ ಒನ್ ಒನ್ ಸಿ ಇನ್ನು ಹೇಳ್ಬಿಡ್ರಿ, ಏನು ಹೇಳ್ತೈತಿ? ಎಂಟೈರ್ ಪ್ರಿಮ್ಯಾಸಿಸ್ ಅಂತ ಹೇಳ್ತೈತಿಲ್ರಿ ಸರ?
ಮೈಕ್ ಮೈಕ್ ತೋರ್, ಮೈಕ್ ತೋರ್.
ಹೇಳ್ರಿ,
ಒನ್ ಒನ್ ಸಿ ಪ್ರಕಾರ ಎಂಟೈರ್ ಬಿಲ್ಡಿಂಗ್ ಅನ್ಆಥರೈಸ್ ಅಂತ ಕನ್ಸಿಡರ್ ಮಾಡಿ ಡಬಲ್ ಟ್ಯಾಕ್ಸ್ ಹಾಕ್ಬೇಕಂತ ಇದಾರೆ.
ಹಾಕ್ಬೇಕಂತ ಹೇಳ್ತದ. ಮತ್ತೆ ಇದೇನು ಹೊಸ ಆ್ಯಕ್ಟ್ ಎಲ್ಲಿ ಬತ್ರಿ ಇದ?
ಹೌದು ಹೌದ್ರಿ.
ಹಾಗಾಗಿ ಅಂತ ಹೇಳಿದ್ರೆ ಅದೇ ಹೇಳ್ತಾರೆ ಅವರು, ಸೇಮ್ ರಿಪೀಟ್ ಮಾಡ್ತಾರೆ.
ಅವ್ರು ಎರಡು ಹೇಳ್ತಾನಂತಾರೆ ಹೇಳಿ.
ಆ
ಅವ್ರು ಏನು ಮನಸ್ಸು
ಅವ್ರು ಹೇಳಿ.
ಹೇಳ್ರಿ, ಎದ್ರಾಗ ಬರ್ತೈತಿ ಹೇಳ್ರಿ. ಮತ್ತೆ ಹಂಗಿರ್ತಾರೆ ಈ ಕಮಿಷನರ್ ಮನೆಗೆ ಹೋಗಾರ ಅವ್ರು, ಪಾಪ ಆರ್ಡರ್ ಮಾಡ್ಯಾರ. ಹೌದು, ಮತ್ತೆ ಒನ್ ಒನ್ ಸಿ ಪ್ರಕಾರ ಅವ್ರು ಆರ್ಡರ್ ಮಾಡ್ಯಾರೋ ಮತ್ತು ಅವ್ರು ಹಂಗೂ ಆ ಆ್ಯಕ್ಟ್ ಹೇಳ್ತೈತೆ ಅಂದ್ರೆ ಆ ಆ್ಯಕ್ಟ್ ಪ್ರಕಾರ ಮಾಡಿದ್ವಿ ಅಂತ ಅವ್ರು ಹೇಳ್ತಾರೆ.
ಅವ್ರಿಗೆ ಅಷ್ಟೇ ಗುರ್ತಿರ್ಬೋದು.
ಅದಕ್ಕೆ ದಯವಿಟ್ಟು ಇದನ್ನ ಮೇಡಮ್ ಯಾರ್ಯಾರ್ದು ಅಧಿಕಾರಿಗಳು ತಪ್ಪಿಸ್ತಾರೋ ಅವ್ರ ಮೇಲೆ ಇದನ್ನ ಎನ್ಕ್ವೈರಿ ಕಂಡಕ್ಟ್ ಮಾಡಿರಿ.
ಹೌದು, ಫಸ್ಟ್ ಒಂದು ಕೊಡ್ತಾರೆ, ಸೆಕೆಂಡ್ ಒಂದು ಕೊಡ್ತಾರೆ ಅಂತ ಹೇಳ್ತಾರೆ.
ವಕೀಲ್ರ, ನಾವ್ ಏನ್ ಹೇಳಿದ್ವು ಆಗಲೇ, ಇದ್ರದ್ದು ಬಹಳ ಸವಿಸ್ತಾರ ಚರ್ಚೆ ಆಗ್ಬೇಕ. ಇದಕ್ಕ ಟೈಮ್ ಬಹಳ ಕೊಡ್ಬೇಕ. ಊಟ ಮಾಡಿ ಕೊಟ್ಟಿದ್ರೆ ಎಲ್ಲಾರು ಚಲೋದಂಗ ಮಾತಾಡ್ತಾರ. ಇನ್ನ ಇನ್ನು ನಮಗೂ ಬಹಳಷ್ಟು ವಿಷಯ ಮಾತಾಡ್ಬೇಕಿದ್ರಾಗ.
ಇಲ್ಲ ನಮ್ಗೆ ವಿಷಯ
ಈಗ ನಿಮ್ಮ ನಮ್ಮ ಪೆನ್ ಚಕಮರ ಆಯ್ತು ನಿನಗ ಅಂತ ಅನ್ನತ್ತಾರ.
ಅಲ್ಲ, ವಿಶೇಷ ಎಲ್ಲ ಅಲ್ಲ ರಮೇಶ್ ಅವರ,
ನನ್ನ ಬಗ್ಗೆ ಬಹಳ ಮಂದಿ ಕಾಳಜಿ ಮಾಡತ್ತಾರ ಯಾಕೆ ಅಂತ ಹೇಳಿ. ಊರ್ ಹೊಡಿತ ಇವ್ರ ವಕೀಲರ.
ಅಲ್ಲ ವಿಶೇಷವಾಗಿ ಮಾಪವ್ರ ಏನಾಗೈತಿ ಇದ್ರಾಗ ಬೆಳಗಾವಿ ಮಾಧ್ಯಮಕ್ಕೆ ನಾವು thanks ಹೇಳ್ಬೇಕಾಗೈತಿ. ಇದ್ರ ಹಿಂದೆ ಅವರ ಬೆನ್ನ ಹತ್ತಿದನ್ನ ಭಾಳಷ್ಟು ಒಂದು ಅದ್ರ ಮ್ಯಾಲೆ ಬೆಳಕು ಚೆಲ್ಲಿ ಅದ್ರ ಇದನ್ನ ಮಾಡ್ರು. ಅದರಂತೆ ಇದು ಹೈ ಪ್ರೊಫೈಲ್ ಕೇಸ್ ಐತೆ ಅಂತ ಗೊತ್ತಾಗಿ ಇವತ್ತಿನ ದಿವಸ ನಾಲ್ಕು ಕೋಟಿ ರೂಪಾಯಿ ಆಸ್ತಿ ತೆರಿಗೆಯನ್ನು ಏನಾರ ತುಂಬಿಸಾಕ್ತಾರಂದ್ರೆ ಬೆಳಗಾವಿ ಮಾಧ್ಯಮದವ್ರಿಗೆ ಅಂತ ಅವ್ರಿಗೆ ಧನ್ಯವಾದ ಹೇಳ್ತು.
ಈಗ
ಅದೇ ಟೋಟಲಿ ಏಳು ಕೋಟಿ ಅದ್ರಾಗ ಏನು ತುಂಬ್ಯಾರ ಅದನ್ನು ಇದು ಮಾಡಿದ್ರೆ. ಮತ್ತು ಅದೇ ಪ್ರಕಾರ ನಮ್ಮ ಆಯುಕ್ತರು ಕೂಡ ಇವತ್ತು ಅದನ್ನು ನಿಷ್ಪಕ್ಷವಾಗಿ ಒಂದು ತನಿಖೆ ಮಾಡಿ ಇವತ್ತು ಆದೇಶನೂ ಮಾಡ್ಯಾರು. ಅದಕ್ಕೂ ನಾವು thanks ಹೇಳ್ತು. ಇದ್ರ ಮುಂದಿನ ದಿವಸದಾಗ ತನಿಖೆ ಆಗಬೇಕು ಏನ್ರಿ, ಇದ್ರ ಮೇಲೆ ಒಂದು ಲೋಕಾಯುಕ್ತ
ಏ
ಚರ್ಚೆ ಮಾಡೋಣ ತಡ್ರಿ, ಚರ್ಚೆ ಮಾಡೋಣ, ಊಟ ಚರ್ಚೆ ಮಾಡೋಣ.
ಇನ್ನ ಊಟ ಆದ ಬಗ್ಗೆ ಚರ್ಚೆಗೆ ತೊಗೊಂಡು ಅದನ್ನ ಇದು ಮಾಡಿ.
ಯಾಕ ಮೊದ್ಲು ಒಂದು ಮೊದ್ಲು ಒಂದು ನಮಗ್ ಯಾವಾಗಾತು, ನೆಕ್ಸ್ಟ್ ಯಾವಾಗ ಆತು ಆ ತಿಳಿಬೇಕು ಫಸ್ಟ್.
ಮಹಾಪೌರ್ ಮಹಾಪೌರ್ ಸಾಹೇಬ್ರ, ಇದು ಬಹಳ ಗಂಭೀರ ವಿಷಯ ಐತಿ. ಏನ ಇದು ತನಿಖೆ ಆಗ್ಬೇಕು, ಯಾರು ತಪ್ಪಿಸ್ತದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರು ಏನೈತೆ ಅದು
ಚರ್ಚೆ ಆಗ್ಬೇಕದು
ಚರ್ಚೆ ಊಟ ಆಯ್ತೈತೆ.
ಅದು ಸೀಲ್ ಮಾಡ್ರಿ, ಸೀಲ್ ಮಾಡ್ರಿ, ನಮ್ದು ಅದು ತಕರಾರಿಲ್ಲ. ಬೆಳಗಾವದೊಳಗ ಇಂಥ ಎಷ್ಟು ಪ್ರಾಪರ್ಟಿ ಅದಾವು, ಇದು ಒಂದೇ ಐತಿ ಪ್ರಾಪರ್ಟಿ, ಬಹಳಷ್ಟು ಪ್ರಾಪರ್ಟಿಗಳು ಅದಾವ ಇಂಥವ, ಅವಕ್ಕೂ ಲಕ್ಷ ಕೊಡ್ಲ, ಅದರಿಂದ ನಮ್ಮದು ಆದಾಯ ಹೊರತು ಬೀಳತ್ತಿಲ್ಲ.
ಇದು ಈ ಈ ಕೇಸಿಂದ ಸ್ಟಾರ್ಟ್ ಆಗಲಿ, ಅದು ಪ್ರಾರಂಭ
ಏನಿಲ್ಲ, ಇದಕ್ಕಿಂತ ಪೈಲಾತನು ಬಹಳ ಅದಾವ್ರಿ.
ಅದ ಪ್ರಾರಂಭ ಆಗಲಿ ಎಲ್ಲ ಕಡೆ.
ಅದಾವ ಆಫೀಸರ್ಸ್ ಅದಾರಲ್ಲ, ನಾವ್ ಹೇಳೋದು ಅವಶ್ಯಕತೆ ಇರೋದಿಲ್ಲ.
ಹೇಳ್ರಿ ಹೇಳ್ರಿ, ಅವು ಯಾವ ಹೇಳ್ರಿ.
ಆಫೀಸರ್ದವರು ಒಂದಕ್ ಒಂದ್ ಒಂದ ಒಂದ ಇದ್ರ ನಮಗ್ ಇವೇನ್ ನಮಗ ಏನು ವೇಗಾತ ಅಂದ್ರೆ ನಮಗ ಇದನ್ನ ಅಲ್ಲವ,
ರಮೇಶ್ ಅವರೇ.
ವೇಗ ವೇಗ ಬಿಡು.
ಅವ್ರು ನಮಗ ಇದಲ್ಲ, ಅವಂದ ಅದ್ರ ಪ್ರಾಪರ್ಟಿ ಸೀಲ್ ಮಾಡ್ರಿ, ಅವ್ರ ಪ್ರಾಪರ್ಟಿ ಸೀಲ್ ಮಾಡ್ರಿ, ನಮ್ ತಕರಾರಿಲ್ಲ.
ಅಂತಾವ್ ಯಾವಾರ ಈಗ ಏನು ನಮ್ಮ ಮೀಡಿಯಾ ಮೀಡಿಯಾದವ್ರು ಏನು ಇದು ಕೊಟ್ಟಾರಲ್ಲ ಸಾಹೇಬ್ರ, ಆ ತರ ಸೊಂಟೆಗೆ ಸಾಹೇಬ್ರಿಗೆ ಅಂತಾವ್ ಯಾವಾರ ಗಮನ ಬಿದ್ರ ಸಭಾಗೃಹನಾಗ ತಂದು ಹೇಳಿ ನಾವು.
ಬೆಳಗಾವದೊಳಗೆ ಯಾವ ಮತ್ ಪ್ರಾಪರ್ಟಿ ಇದ್ರ ಆ ಎಲ್ಲಾ ಪ್ರಾಪರ್ಟಿಗಳನ್ನ ನೀವು ಸಮಗ್ರ ತನಿಖೆ ಮಾಡಬೇಕು. ಮತ್ತ ಇದು ಈಗಿನ ಈಗಿಂದಲ್ಲಿದೆ ಯಾವುದು ವೇಗಾತದ. ಮತ್ ಇನ್ನೊಂದು ಇದೇನು ಯಾವಾಗಿಂದ ಎರಡ್ ಸಾವಿರದ ಐದರಿಂದ ನಡೆದೈತಿ, ಎರಡ್ ಸಾವಿರದ ಎರಡು ಮೂರರಿಂದ ಸೆಲ್ಫ್ ಅಸೆಸ್ಮೆಂಟ್ ಅಂತೇಳಿ ಬಂತ. ಸೆಲ್ಫ್ ಅಸೆಸ್ಮೆಂಟ್ ಅಂದ್ರೆ ಏನ, ತಮ್ಮ ಆಸ್ತಿ ತಾವೇ ಘೋಷಣೆ ಮಾಡ್ಬೇಕು ಅಂತ ಇರ್ತದ. ಇದು ಸರ್ಕಾರ ಮಾಡಿದ್ದು ಅಂತ ಇದ್ರಿಲ್ಲ. ಆ ವೇಳೆಗೆ ಏನಾಯ್ತು, ಅವರು ಆಸ್ತಿ ತಾವು ಘೋಷಣೆ ಮಾಡಿದ ಬಳಕ ತಪ್ಪು ಘೋಷಣೆ ಮಾಡಿದ್ರ ನೀವು ಅದನ್ನ ರೀ ಇದನ್ ಮಾಡ್ಬೇಕು. ಅವ್ರು ತಪ್ಪು ಮಾಡಿದ್ರ ಆಗಿದ್ರ ಅವರಿಗೆ ಶಿಕ್ಷಾರ್ಹ ಅಪರಾಧ ಐತಿ. ಅದು ನೀವು ನೋಡಿದ್ರೆ ನೋಡಿದರೆ ಇಲ್ಲ ಕಮಿಷನರು ಮತ್ತು ರೆವಿನ್ಯೂ ಇವರ ಶಿಕ್ಷಾರ್ಹ ಅಪರಾಧ ಐತಿಲ್ಲ. ಅದಕ್ಕೆ ನೀವು ರೀ ಇದನ್ನ ಮಾಡಿ ಬಳಕ ಮೆಜರ್ಮೆಂಟ್ ಮಾಡಿದ ಬಳಕ ಅವ್ರು ತಪ್ಪು ಕಂಡಾದ್ರ ಶಿಕ್ಷಾರ್ಹ ಅಪರಾಧ ಐತಿ. ಯಾವುದು ಸೆಲ್ಫ್ ಅಸೆಸ್ಮೆಂಟ್, ಆ ಸ್ವಾಮಿ ಆಸ್ತಿ ತೆರಿಗೆ ಘೋಷಣೆ ಮಾಡೋದು. ಅದಕ್ಕ ಅವ್ರು ತಪ್ಪು ಮಾಡಿದಾರ, ಅದಕ್ಕ ಖಂಡಿತವಾಗ್ಲೂ ಅವರು ಶಿಕ್ಷಾಕ್ಕೆ ಅರ್ಹರಾಗ್ತಾರೆ. ಮತ್ತ ಆ ವೇಳೆಗೆ ಯಾರು ತಪ್ಪು ಮಾಡ್ಯಾರಲ್ಲ ಅವ್ರು ಯಾರ್ಯಾರು ಅದಾರಲ್ಲ ಅವ್ರ ಮ್ಯಾಗ ಖಂಡಿತ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು. ಮತ್ತೆ ಏನದು ವೇಗ ಐತ್ಲ ಅವ್ರ ಮ್ಯಾಗೂ ಆಕ್ಷನ್ ಆಗ್ಬೇಕು.
ಈಗ ಊಟ ಮಾಡಿ ಚರ್ಚೆ ಮಾಡೋಣ.
ಹಾ, ಧನ್ಯವಾದ.
ಮತ್ತೊಂದು, ಈಗ ಹೆಂಗೂ ಪ್ರೆಸ್ ವಿಷಯ ಬಂದೈತಿ. ಇವತ್ತು ವಿಶ್ವ ಪ್ರೆಸ್ ಸ್ವತಂತ್ರ ದಿವಸ, ಅದಕ್ಕಾಗಿ ಎಲ್ಲ ಪ್ರೆಸ್ ಮೀಡಿಯಾ ಅವರಿಗೆ ನಾವು ಅವರ ಅಭಿನಂದನೆ ಸಲ್ಲಿಸ್ತೇವೆ.
ಸೊ ಈಗ ಊಟಕ್ಕೆ ಹೋಗೋಣ. ಮಧ್ಯಾಹ್ನ ಊಟ ಮಾಡಿ ಅರ್ಧ ತಾಸು. ಈಗ ಮೂರುವರೆಗೆ ಮೂರುವರೆಗೆ ಎಲ್ಲ ಮಾತು ಇಲ್ಲೇ ಕೊಡಬೇಕು.